ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಬಂದು ಭೂ ಒಡೆತನ ಯೋಜನೆ ಅಂತ ಹೇಳ್ಬಿಟ್ಟು, ಈ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಎರಡು ಎಕರೆ ಜಮೀನನ್ನ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಜಮೀನನ್ನ ಪಡ್ಕೊಳ್ಳೋದು ಯಾವ ರೀತಿ, ಉಚಿತವಾಗಿರುತ್ತಾ ಅಥವಾ ಹಣ ನಾವು ಕೊಡಬೇಕಾ, ಜೊತೆಗೆ ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸೋದು, ಏನೇನು ದಾಖಲಾತಿಗಳು ಬೇಕು, ಲಾಸ್ಟ್ ಡೇಟ್ ಯಾವಾಗ, ಎಲ್ಲದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಯಾರ್ಯಾರು ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡೋದ್ರಿಂದ ಇದೇ ರೀತಿಯಾದಂಥ ಯೂಸ್ಫುಲ್ ಆಗಿರುವಂಥ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಬೆಂಬಲ ಸಿಗುತ್ತೆ ಅಂತ ಹೇಳ್ತಾ, ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರೋ ಅವರೆಲ್ಲರಿಗೂ ಕೂಡ ತುಂಬ ತುಂಬಾನೇ thanks. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳೆಯರು ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಯಾವ ಒಂದು ಯೋಜನೆ ಅಂತ ಹೇಳಿದ್ರೆ bhooodethanayojane. ಈ ಒಂದು ಯೋಜನೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈ ಒಂದು ಯೋಜನೆನ ಜಾರಿಗೊಳಿಸಿದೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ, ಪುರುಷರಿಗೆ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ನಿಮ್ಮ ಹೆಸರಲ್ಲಿ ಯಾವುದೇ ರೀತಿಯಾದಂಥ ಜಮೀನನ್ನು ಹೊಂದಿರಬಾರ್ದು ಅಷ್ಟೇನೆ. ಸೊ ಇದುವರೆಗೂ ಯಾರ್ಯಾರು ಮಹಿಳೆಯರಿದ್ದೀರೋ ಅರ್ಜಿನ ಸಲ್ಲಿಸೋದಕ್ಕಂತ ಹೋಗ್ತಿರೋ ಅವರೆಲ್ಲರೂ ಕೂಡ ನಿಮ್ಮ ಹೆಸರಲ್ಲಿ ಯಾವುದೇ ರೀತಿಯಾದಂಥ ಜಮೀನು ಇದುವರೆಗೂ ಹೊಂದಿರಬಾರ್ದಾಗತ್ತೆ. ಸೊ ಎರಡು ಎಕರೆ ಜಮೀನನ್ನು ನಿಮಗೆ ಸರ್ಕಾರದ ಕಡೆಯಿಂದ ಕೊಡ್ತಾರೆ. ಸೊ ಸರ್ಕಾರದಿಂದ ಯಾವ ರೀತಿ ಕೊಡ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಜಮೀನನ್ನ ಸರ್ಕಾರ ಪರ್ಚೇಸ್ ಮಾಡುತ್ತೆ. ಆ ಪರ್ಚೇಸ್ ಮಾಡಿರುವಂಥ ಜಮೀನಿಗೆ ಬೆಲೆ ಬಂದು ಇಪ್ಪತ್ತು ಲಕ್ಷ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಪ್ಪತ್ತು ಲಕ್ಷ ಆಗಿರುತ್ತೆ. ಇಪ್ಪತ್ತು ಲಕ್ಷ ಆಗಿದ್ರೆ ನೀವು ಇಪ್ಪತ್ತು ಲಕ್ಷನ ಕೊಟ್ಟು ಗೌರ್ಮೆಂಟಿಂದ ಖರೀದಿ ಮಾಡಬೇಕು ಅನ್ನೋದಿಲ್ಲ, ನಿಮಗೆ ಸಬ್ಸಿಡಿ ಮೂಲಕ ಗೌರ್ಮೆಂಟ್ ಕಡೆಯಿಂದ ಸಿಗುತ್ತೆ. ಅಂದ್ರೆ ಸ್ನೇಹಿತರೆ, ಇಪ್ಪತ್ತು ಲಕ್ಷದ ಒಂದು ಜಮೀನನ್ನ ನೀವು ಖರೀದಿ ಮಾಡಿದ್ದೀರ ಅಂತ ಹೇಳಿದ್ರೆ ಹತ್ತು ಲಕ್ಷ ಹಣ ಮಾತ್ರ ನೀವು ಕಟ್ಟಬೇಕಾಗುತ್ತೆ. ಇನ್ನು ಹತ್ತು ಲಕ್ಷ ಹಣ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸಿಗುತ್ತೆ. ನೀವು ಅದನ್ನ ಅದನ್ನ ಕಟ್ಟುವಂತ ಅವಶ್ಯಕತೆನೇ ಇರೋದಿಲ್ಲ. ಇನ್ನು ಹತ್ತು ಲಕ್ಷ ಉಚಿತವಾಗಿರುತ್ತೆ. ಸೊ ಇನ್ನು ಹತ್ತು ಲಕ್ಷ ನೀವೇನ್ ಕಟ್ಟಬೇಕು ಅದನ್ನ ಸಾಲದ ರೂಪದಲ್ಲಿ ನೀವು ತೆಗೆದುಕೊಳ್ಬೇಕಾಗತ್ತೆ. ಸೊ ಸಾಲದ ರೂಪ ಅಂತ ಹೇಳಿದ್ರೆ ಬ್ಯಾಂಕ್ಗಳು ಅವರೇ ಗೌರ್ಮೆಂಟಿಂದನೇ ಬ್ಯಾಂಕಿಂದ ಸ್ಯಾಂಕ್ಷನ್ ಆಗುತ್ತೆ. ಸೊ ಅದಕ್ಕೂ ಕೂಡ ಬಡ್ಡಿ ಕೂಡ ಇರುತ್ತೆ. ಬಡ್ಡಿ ಎಷ್ಟು ಪರ್ಸೆಂಟ್ ಇರುತ್ತೆ ಅಂತ ಹೇಳಿದ್ರೆ ಆರು ಪರ್ಸೆಂಟ್ ಬಡ್ಡಿ ಇರುತ್ತೆ ಸ್ನೇಹಿತರೆ. ಸೊ ಆರು ಪರ್ಸೆಂಟ್ ಬಡ್ಡಿ ಇರುತ್ತೆ. ಇನ್ನು ಉಳಿದಂಥ ಹಣನ ನೀವು ಕಟ್ಟಬೇಕಾಗತ್ತೆ, ಬಡ್ಡಿ ಜೊತೆಗೆ ಹಣನ ಕಟ್ಟಬೇಕಾಗತ್ತೆ. ಸೊ ವರ್ಷಕ್ಕೆ ಆರು ಪರ್ಸೆಂಟ್ ಬಡ್ಡಿ ಇರುತ್ತೆ. ಜೊತೆಗೆ ನೀವು ಒಂದೇ ಸಲ ಸೆಟ್ಲ್ಮೆಂಟ್ ಮಾಡುವಂಥದ್ದಿರಲಿಲ್ಲ, ನೀವು ಅವಾಗವಾಗ ಕಂತಿನ ಕಂತಿನ ಮೂಲಕ ಒಂದೊಂದು ತಿಂಗಳು ತಿಂಗಳ ಮೂಲಕ ನೀವು ಹಣನ ಕಟ್ಟಬೇಕಾಗತ್ತೆ. ಪ್ರತಿ ತಿಂಗಳು ಹಣನ ಈ ಒಂದು ಬ್ಯಾಂಕ್ಗಳಿಗೆ ಕಟ್ಟಬೇಕಾಗತ್ತೆ. ಎಸ್ ಬಿ ಐಯಲ್ಲಿ ಬರ್ಬೋದು, ಮೇ ಬಿ ಗೌರ್ಮೆಂಟ್ ಬ್ಯಾಂಕ್ ಆಗಿರೋದ್ರಿಂದ ಎಸ್ ಬಿ ಐಲಿ ಇರುತ್ತೆ. ಸೊ ಎಸ್ ಬಿ I ಇದ್ದರೆ ಅಲ್ಲೇ ನೀವು ಹಣನ ಕಟ್ಟಬೇಕಾಗತ್ತೆ. ಸೊ ಹಣ ಪ್ರತಿ ತಿಂಗಳು ಕಟ್ಟಿದ್ರಾಯ್ತು, ಅದಕ್ಕೆ ಆರು ಪರ್ಸೆಂಟ್ ಬಡ್ಡಿ ಲೆಕ್ಕದಲ್ಲಿ ಬೀಳುತ್ತೆ. ಸೊ ಇದಿಷ್ಟು ಆಯಿತು. ಆದರೆ ಇಪ್ಪತ್ತೈದು ಲಕ್ಷದ ಜಮೀನನ್ನು ನೀವು ತೆಗೆದುಕೊಳ್ಳೋದಕ್ಕಂತ ಹೋದರೆ, ಇಪ್ಪತ್ತೈದು ಲಕ್ಷದ ಬೆಲೆ ಬಾಳುವಂಥ ಜಮೀನನ್ನು ತೆಗೆದುಕೊಳ್ಳೋದಕ್ಕಂತ ಹೋದರೆ ಅಲ್ಲಿ ಹನ್ನೆರಡೂವರೆ ಲಕ್ಷ ನೀವು ಕಟ್ಟಬೇಕಾಗುತ್ತೆ ಹಣನ. ಇನ್ನು ಹನ್ನೆರಡೂವರೆ ಲಕ್ಷ ಸರ್ಕಾರದ ಕಡೆಯಿಂದ ಸಬ್ಸಿಡಿಯಾಗಿ ಉಚಿತವಾಗಿರುತ್ತೆ. ಸೊ ಸರ್ಕಾರನೇ ಈ ಒಂದು ಹಣನ ಕಟ್ಟುತ್ತೆ. ಆದರೆ ನೀವು ಮಾತ್ರ ಕಟ್ಟುವಂಥದ್ದು ಹನ್ನೆರಡೂವರೆ ಲಕ್ಷ ಮಾತ್ರ. ಇಪ್ಪತ್ತು ಲಕ್ಷದ ಜಮೀನು ತಗೊಳ್ತೀರಾ ಅಂತ ಹೇಳಿದ್ರೆ ಹತ್ತು ಲಕ್ಷ ಮಾತ್ರ ನೀವು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಸೊ ಹಾಗಿದ್ರೆ ಯಾರ್ಯಾರಿಗೆ ಈ ಒಂದು ಯೋಜನೆ ಸಿಗುತ್ತೆ ಅಂತ ಹೇಳಿದ್ರೆ ಬರೀ ಮಹಿಳೆಯರಿಗೆ ಮಾತ್ರ, ಪುರುಷರು ಮಾತ್ರ ಯಾವುದೇ ರೀತಿಯಾದಂಥ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಓಕೆ, ಇದಿಷ್ಟು ಕ್ಲಿಯರ್ ಆಯಿತು. ದಾಖಲಾತಿಗಳು ಏನೇನು ಬೇಕು ಅಂತ ತಿಳ್ಕೊಳ್ಳೋದಾದ್ರೆ ಫೋಟೋ ಬೇಕಾಗತ್ತೆ. ಯಾರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ತಿರೋ ಭೂ ಒಡೆತನ ಯೋಜನೆಗೆ ಅವರ ಒಂದು ಫೋಟೋ ಬೇಕಾಗತ್ತೆ, ಆ ಮಹಿಳೆಯ ಒಂದು ಫೋಟೋ ಬೇಕಾಗತ್ತೆ. ಹಾಗೆಯೇ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಜೊತೆಗೆ B P L ration card ಬೇಕಾಗುತ್ತೆ, ವೋಟರ್ I D ಬೇಕಾಗುತ್ತೆ, ಜೊತೆಗೆ ಆಧಾರ್ ಕಾರ್ಡು. ಇದಿಷ್ಟು ಪ್ರೂಫನ್ನ ಇದ್ರೆ, ಇದಿಷ್ಟು ದಾಖಲಾತಿಗಳು ಇದ್ರೆ ನೀವು ಈ ಒಂದು ಯೋಜನೆಗೆ ಎಲಿಜಿಬಲ್ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಗೆ ಆರಾಮಾಗಿ ಅರ್ಜಿನ ಸಲ್ಲಿಸಬಹುದಾಗಿದೆ. ಓಕೆ, ಇದಿಷ್ಟು ಆಯ್ತು. ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸೋದು ಅಂತ ನೀವು ಕೇಳ್ಬೋದು. ಸೊ ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸೋದು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರಗಳಲ್ಲಿ ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಭೂ ಒಡೆತನ ಯೋಜನೆಗೆ ಅರ್ಜಿನ ಸಲ್ಲಿಸ್ಕೊಡಿ ಅಂತ ಹೇಳಿದ್ರೆ ಸಲ್ಲಿಸ್ಕೊಡ್ತಾರೆ ಸ್ನೇಹಿತರೆ. ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರನ್ನಾಗಿರ್ಬೋದು, ಸಿ ಎಸ್ ಸಿ ಸೆಂಟರ್ ಆಗಿರ್ಬೋದು ಮಾಡ್ಕೊಡ್ತಾರೆ. ಆದ್ರೆ ಸೇವಾ ಸಿಂಧು ಪೋರ್ಟಲ್ಲಿ ಮಾತ್ರ ಆಗೋದು. ಸೇವಾ ಸಿಂಧು ಪೋರ್ಟಲ್. ಸೊ ಈ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರೋದು. ಸೇವಾ ಸಿಂಧು ಪೋರ್ಟಲ್ ಎಲ್ಲರ ಹತ್ರನೂ ಇರೋದಿಲ್ಲ, ಈ ಸೈಬರ್ ಸೆಂಟರ್ಗಳಲ್ಲಿ ಎಲ್ಲರ ಕಡೆ ಇರೋದಿಲ್ಲ, ಗ್ರಾಮವನ್ನಲ್ಲಂತೂ ಇದ್ದೇ ಇರುತ್ತೆ. ಸೊ ನೀವು ಗ್ರಾಮವನ್ನಲ್ಲಿ ವಿಚಾರಿಸಿ ಸ್ನೇಹಿತರೆ, ನಿಮಗೆ ಅರ್ಜಿ ಸಲ್ಲಿಸಿ ಕೊಡ್ತಾರೆ. ಓಕೆ, ಹಾಗೇನೆ ಲಾಸ್ಟ್ ಡೇಟ್ ಯಾವಾಗ, ಯಾವ ದಿನಾಂಕಕ್ಕೆ ಈ ಒಂದು ಯೋಜನೆ ಮುಗಿಯುತ್ತೆ, ಅಷ್ಟರ ಒಳಗಾಗಿ ನಾವು ಅರ್ಜಿನ ಸಲ್ಲಿಸಬೇಕಾಗತ್ತೆ ಅಂತ ತಿಳ್ಕೊಳ್ಳೋದಾದ್ರೆ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ನೆಕ್ಸ್ಟ್ ಮಂತ್ ಹತ್ತನೇ ತಾರೀಕು ತನಕ ನಿಮಗೆ ಟೈಮ್ ಇರುತ್ತೆ. ಅಕ್ಟೋಬರ್ ಹತ್ತನೇ ತಾರೀಕು ತನಕ ಟೈಮ್ ಇರುತ್ತೆ. ಅಷ್ಟರ ಒಳಗಾಗಿ ನೀವು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಓಕೆ, ಹಾಗೇನೆ ಸ್ನೇಹಿತರೆ ನೀವು ಕೇಳ್ಬೋದು, ಎಲ್ಲ ಮಹಿಳೆಯರು ಸಲ್ಲಿಸ್ಬೋದಾ? ಸೊ ಯಾವ ಯಾವ ಒಂದು ಕ್ಯಾಸ್ಟ್ ಇದ್ರೂ ಪರವಾಗಿಲ್ವಾ ಅಂತ ಕೇಳೋದಾದ್ರೆ ಇಲ್ಲ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥ ಮಹಿಳೆಗೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಈ ಒಂದು ಜಾತಿಗೆ ಸೇರಿದಂಥ, ಈ ಒಂದು ಸಮುದಾಯಕ್ಕೆ ಸೇರಿದಂಥ ಮಹಿಳೆಯರಿಗೆ ಮಾತ್ರ ಅವಕಾಶ ಕೊಟ್ಟಿರೋದು ಸ್ನೇಹಿತರೆ. ಬೇರೆ ಉಳಿದಂಥ ಮಹಿಳೆಯರಿಗೆ ಅವಕಾಶ ಕೊಟ್ಟಿರೋದಿಲ್ಲ. ಸೊ ಈ ಒಂದು ಸಮುದಾಯಕ್ಕೆ ಸೇರಿದಂಥ ಮಹಿಳೆಯರು ಯಾರು ಬೇಕಾದರೂ ಕೂಡ ಅರ್ಜಿನ ಸಲ್ಲಿಸಬಹುದಾಗಿದೆ. ನಿಮ್ಮ ಒಂದು ಜಾಗ ಅಂದ್ರೆ ಇದುವರೆಗೂ ಯಾವುದೇ ರೀತಿಯಾದಂಥ ಜಾಗನ ನೀವು ಹೊಂದಿರಬಾರ್ದು, ಅಂದ್ರೆ ನಿಮ್ಮ ಹೆಸರಲ್ಲಿ ಇರಬಾರ್ದು ಅಷ್ಟೇನೆ. ನಿಮ್ಮ ಹೆಸರಲ್ಲಿ ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಜಮೀನನ್ನ ಪಡ್ಕೊಳ್ಬೋದು. ಎರಡು ಎಕರೆ ಜಮೀನನ್ನ ಕೊಡ್ತಾರೆ ಸ್ನೇಹಿತರೆ, ಸರ್ಕಾರದ ಕಡೆಯಿಂದನೇ ಕೊಡ್ತಾರೆ. ಸೊ ಇದಿಷ್ಟು ಭೂ ಒಡೆತನ ಯೋಜನೆ ಬಗ್ಗೆ ಹೊಸ ಅಪ್ಡೇಟ್ಸ್ನ ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.